ಅಯ್ಯೋ ಸಾವ್ಕಾರ, ಈಗ ಬಂದ್ರಿ?
ಏನು ಮಾಲ, ಭಾಳ ದಿವ್ಸಕ್ಕೆ ಹೊಲಕ್ಕೆ ಬಂದೆಲ್ಲ, ಇಂದ ಬರ್ತಾಳ ನಾಳೆ ಬರ್ತಾಳ ಅಂತೇಳಿ ದಿನ ದಾರಿ ನೋಡ್ತೀನಿ. ರೊಕ್ಕ ಹೋದ್ ಎಷ್ಟು ದಿವಸ ಆತ ಗೊತ್ತೈತೆ ನಿನಗೆ?
ಇಲ್ರಿ ಗೌಡ್ರ, ನನ್ನ ಗಂಡರೇ ಕುಡುಕ್ ಅದಾನ್ರಿ. ಅವ್ ಕುಡುಕಿದ್ದಿದ್ದು ಗೊತ್ತೇ ಐತಲ್ರಿ ನಿಮ್ಗೆ. ಹಿಂದಿಲ್ಲ ನಾಳೆ ನಿಮ್ಮ ರೊಕ್ಕ ಮುಟ್ಸೇ ಮುಟ್ಟಿಸ್ತೀನಿ ರೀ.
<laughs> ನೋಡು ಮಾಲ, ನಿನ್ನ ಗಂಡ ಕುಡುಕನ್ನೋದು ನನಗೂ ಗೊತ್ತೈತಿ. ನಿನ್ನ ಗಂಡ ನಮ್ಮ ಹೊಲ್ದಾಗ ಕೆಲಸ ಮಾಡಿ ನನ್ನ ರೊಕ್ಕ ಮುಟ್ಟಿಸ್ಬೇಕತ್ತೇನಿಲ್ಲ. ನೀನು ಅವಾಗ ಅವಾಗ ಬಂದು ಕೆಲಸ ಮಾಡಿದ್ದೆ ಅಂದ್ರೆ ಇಟ್ಟು ತಾಳಿಗೆ ರೊಕ್ಕ ಮುಟ್ಟಿ ಹೋಗಿತ್ತು. ನೀ ಬರಲಿಲ್ಲ, ಅದನ್ನು ನಾ ಬಿಡಲಿಲ್ಲ. ಆದರೂ ಏನಾತು ಮಾಲ, ಈಗ ಬಂದಿಲ್ಲ, ಕೆಲಸ ಮಾಡ, ನಿನ್ನ ರೊಕ್ಕ ಮುಟ್ತಾವ. ನೀ ಅಂಜಬೇಡ, ನಾ ಇರುತ್ತನ.
ಅಲ್ರಿ ಗೌಡ್ರ, ನಾ ಒಬ್ಬೇಕನೇ ಬಂದು ದುಡಿದ್ರೆ ಹೆಂಗೆ ಮುಟ್ತದ್ರಿ? ನನ್ನ ಗಂಡಗೂ ಕರ್ಕೊಂಬಂದೀನಿ ರೀ. ಅವ್ನ್ ಬುದ್ಧಿವಾದ ಹೇಳಿ ಕರ್ಕೊಂಬಂದು ಇಬ್ರು ದುಡ್ಡು ಮುಟ್ಟಿಸ್ತೇವ್ರಿ ಗೌಡ್ರ.
ಹೋಗ್ಲಿ ಬಿಡು ಮಾಲ, ಯಾಕೆ ವಿಚಾರ ಮಾಡಕತ್ತಿ? ಎಲ್ಲ ನಿನ್ನ ಗಂಡ ಅವನ ತೆಳಗಿನ ಪಟ್ಟಿಗೆ ಕಳ್ಸ ಏನ, ನಾವೊಂದು ಸ್ವಲ್ಪ ನಿನ್ನ ಜೋಡಿ ಮಾತಾಡೋದೈತಿ. ಅಂದಾಕ ಹೋಗ್ಬೇಡ, ನಾ ಅದನ್ನಲ್ಲ. ಎಬ್ಸ ಎಬ್ಸ.
ರೀ ಹೇಳ್ರಿ, ಸಾವ್ಕಾರ ಬಂದಾರ ಹೇಳ, ಸಾವ್ಕಾರ ಬಂದಾರ ಹೇಳ್ರಿ.
ಏನಾಯ್ತ? ಅಯ್ಯಪ್ಪ, ಎಲ್ಲರೂ ಸಾವ್ಕಾರ.
ಅಲ್ಲಿ ನಿಂತಾರ ನೋಡ್ರಿ.
ನಮಸ್ಕಾರ ನಮಸ್ಕಾರ ಸಾವ್ಕಾರ.
ಯಾಕಲೇ ಮಗನ ನಿಂತ್ಕೊಂಡಾಗದೇನ?
ಒಂದು ಸ್ವಲ್ಪ ತಲೆ ನೋವ್ಸಲತ್ತೈತ್ರಿ, ಒಂದು ಸ್ವಲ್ಪ ಅಡ್ಡಾಗಿದ್ದೇನೆ ರೀ.
ಹಾಂ, ಮತ್ತೆ ಸಂಜೆ ಮಾಡಿ ಭಾಳ ಆಗನ ಮುಂಜಾನೆ ಎದ್ದು ತಲೆ ನುಸೋದು ಅದಕ್ಕೆ.
ಏ ಬಿಟ್ಟೇನ್ರಿ ಸಾವ್ಕಾರ, ಕೇಳ್ರಿ ನಾನು ಹೆಣ್ತಿಗೆ. ಈಗ ಎಲ್ಲ ಬಿಟ್ಟು ನೀವು ಅಂತದೇನು ರೀ. ಈಗ ಏ ಎಲ್ಲಿ ಹೋಗ್ಬೇಕು ಕೇಳ, ಹೋಗ್ತೀನ.
ಹೋಗ ಕೆಳಗಿನ ಪಟ್ಟಿಗೆ ನೀರು ಹಾಸಿ ಹೋಗೊಂದಿಟ್ಟ. ಆ ಟಮಾಟಿ ಔಷಧ ಹೊಡೆದಿಲ್ಲ, ಹೆಂಗಿದ್ದದ್ದು ಹಂಗೈತಿ.
ಹಾಂ ಆಯ್ತು, ಹಾಂ ಆಯ್ತು ರೀ ಸಾವ್ಕಾರ, ಹಾಂ ಆಯ್ತು ರೀ ಸಾವ್ಕಾರ, ಇವತ್ತೇ ಬಂದಿದ್ದೆ.
ಮತ್ತೆ ಬಂದಿಲ್ಲ ಕಾಟದ ಮೇಲೆ ಅಗದಿ ರಾಜನಗತೆ ಮಣ್ಕೊಂಡ್ರೆ ದಗದ ನಿಮ್ಮ ಅಪ್ಪ ಅಂದ್ ಮಾಡ್ತಾನ.
ಇಲ್ರಿ ಸಾವ್ಕಾರ, ಹೋಗ್ತೇನೆ ರೀ, ನಾ ಹೋಗ್ತೀನಿ.
ಆ ಹೋಗ
ಒಂದು ಸ್ವಲ್ಪ ಮಧ್ಯಾಹ್ನದ ಬುತ್ತಿ ತೊಗೊಂಬ.
ಬುತ್ತಿ ತೊಗೊಂಬರ್ತೀನಿ
ಹಾಂ
ತರ್ತಾಳ ಕೂಳಿಗೆ, ಅದು
ಸಾವ್ಕಾರ್ಸು.
ಹಾಂ
ಕೂಳತ್ತ ಬಡ್ಕೋತಿಲ್ಲ ಕೂಳ್ಬಾಕ.
ಆಯ್ತು ಆಯ್ತು ರೀ ಸಾವ್ಕಾರ.
ಅಲ್ಲ ಹೋದಲ್ಲ ನಿನ್ನ ಗಂಡ, ಈಗರೇ ಒಂದೊಂದು ಸ್ವಲ್ಪ ನಗ. ಯಾಕೆ ಮೋತಿ ಸಾಣದ್ ಮಾಡಿ? ಯಾಕೆ ಇನ್ನೊಂದು ದಿವಸ ಏನ್ರ ರೊಕ್ಕ ಬೇಕಾಗ್ಯಾವನ? ಹಂಗೇನ್ರಿ ಇದ್ರೆ ಹೇಳ, ನಿನ್ನ ಅಡಚಣೆ ಸಾಗಿಸೋ ಸಂಬಂಧನ ಅದನ್ನ. ಏನತಿ? ಯಾಕೆ ಅಮಲ ನನ್ನ ಕೈಯ ನಿನ್ನ ಮುಂಡಿಗೆ ಏನ್ರ ವಾಜ್ಯ ಆಗ್ಲತ್ತೈತೇನ? ಹಾಂ, ಅಂದ್ರೆ ಕೈ ಇಟ್ಟು ದ್ರುಪ್ಲೆ ಹಿಂದಕ್ಕೆ ಸರಿತಿ ಅಂದ್ರೆ ಈ ಗೌಡ್ ಕೇಳೋದಕ್ಕೆ ನೀ ಹಿಂದಕ್ಕೆ ಸರಿದಕ್ಕೆ ಒಂದಕ್ಕೊಂದು ಸಂಬಂಧ ಇಲ್ಲ. ಸಂಬಂಧ ಮಾಡ, ಹ್ಞೂ ಅಣ್ಣ, ದುನಿಯಾ ರೊಕ್ಕ ಕೊಡ್ತಾನ. ಏನಂದಿ?
ಬಿಡ್ರಿ ಗೌಡ್ರ, ಊರಾಗ ನೀವೇ ದೊಡ್ಡೋರು, ಹಿಂಗೆ ಮಾಡೋದೆಲ್ಲ ತಪ್ಪು ಅನ್ಸಂಗಿಲ್ಲೇನ್ರಿ ನಿಮ್ಗೆ?
<laughs> ಅಲ್ಲ ಮಾಲ, ನಾ ಮಾಡೋದು ತಪ್ಪು ಅನಿಸ್ಲತ್ತೈತಲ್ಲ ನಿನಗೆ? ಹುಟ್ಟಿದ ಕೂಸಿನ ತಾಯಿ ತಂದೆನ ಕೊಂದು ಹಾಕ್ತಾರ, ಅವ್ರು ಮಾಡೋದು ತಪ್ಪಲ್ಲ. ಆದ್ರೆ ನಾನು ನಿನ್ನ ಮುಂಡಿ ಮೇಲೆ ಕೈ ಇಟ್ಟ ನಿನ್ನ ಕಷ್ಟ ಸುಖ ಕೇಳೋದು ತಪ್ಪತಿಯಲ್ಲ.
ಏನು ಮಾತಾಡ್ತೀಯ ನೀನು?
ಅದು ಎಲ್ಲ ಗೊತ್ತಿಲ್ರಿ ಗೌಡ್ರ. ನಿಮ್ಮ ರೊಕ್ಕ ಏನೈತಿ, ದುಡಿಲಾಕ ಬಂದೇವ್ರಿ, ದುಡ್ದು ಮುಟ್ಟಿಸ್ತೇವ್ರಿ ಅಷ್ಟೇ ರೀ.
ಎಷ್ಟು ಹುಚ್ಚದಿ ಮಾಲ ನೀನು. ನಿನ್ನ ರೊಕ್ಕ ನನಗೆ ಲಗುನು ಬೇಕಾಗಿಲ್ಲ, ನನಗೆ ನೀ ಬೇಕು. ಹಾ, ಹಿಂಗೆ ಹಿಂದೆ ಸರ್ಸಕ್ನ ಬೇಕು ನೋಡು ನನಗೆ. ಇದಕ್ಕೆ ನೀ ಏನಂದಿ?
ಅಲ್ರಿ ಗೌಡ್ರ, ನೀವು ಹಿಂಗೆ ಎಲ್ಲ ಮಾಡೋದು ನಂಗೆ ಸರಿ ಅನ್ಸಲ್ರಿ. ನನ್ನ ಗಂಡ ಮೊದ್ಲೇ ಕುಡುಕದಾನ್ರಿ, ನೀವು ಕೈ ಮುಟ್ಟೋದು ಮೈ ಮುಟ್ಟೋದು ಗೊತ್ತಾಯ್ತಂದ್ರ ಅವ ಸುಮ್ಮಿರಲ್ರಿ.
ಮಾಲ, ನೀ ಹಿಂಗೆ ಮಾಡೋದು ನನಗೆ ಸರಿ ಅನ್ಸಲ್ದ ನೋಡ ಮಾಲ. ನಾ ಹೇಳ್ದಂಗೆ ನಡಿಬೇಕು, ನಡಿಲಿಕ್ಕಂದ್ರೆ ಅದನ್ನ ಹೆಂಗೆ ನಡೆಸ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಏನಂಬುದು ಸಂಜೆ ತನ ಯಮ್ನ್ಯಾನ ಕೈಯಾಗ ಹೇಳಿ ಕಳಿಸ್. ಹಂಗ್ಯಾಕೆ ಮಾಡ್ತಿ? ಮುಟ್ಟಿದ್ರೆ ಇರಿಬ್ಯಾಡ್ದಂಗೆ ಮಾಡ್ತಿಯಲ್ಲ. ಮುಟ್ತನ ಮುಟ್ತನ ಹೇಳಿ ಕಳಿಸ್. ಬರ್ಲ್ಯಾ? ಬಾಯ್.
ಗೌಡ್ರ ಯಾಕೆ ಹಿಂಗೆ ಮಾಡತ್ತಾರ? ತಿಳಿದವ್ರು ಅದಾರ. ಸದ್ಯಕ್ಕೆ ರೊಕ್ಕ ಕೊಡಂದ್ರ ಎಲ್ಲಿದ್ ಕೊಡ್ಬೇಕು? ನನ್ನ ಗಂಡರೇ ಕುಡುಕದಾನ, ನನ್ನ ಗಂಡರೇ ಕುಡುಕದಾನ. ಆದ್ರ ಗೌಡ್ ಹೇಳಿದ ಮಾತಿಗೆ ಒಪ್ಕೋಬೇಕ. ಜನಾರ ಏನು ತಿಳ್ಕೊಂಡಿತ್ತು? ಜನ ಏನ್ಯಾಕೆ ತಿಳ್ಕೊಳಲಕ್ಕ? ನೂರು ತಿಳ್ಕೊಳಕ ನನಗೇನು ಮಾಡೋದೈತಿ? ಗೌಡ್ ಹೇಳ್ದಂಗ ಒಪ್ಕೋಬೇಕು. ಯಮ್ನೆ ಒಬ್ಬ ಯಾವಾಗ ಬರ್ತಾನೇನ ನೋಡತ್ತೀನಿ ಒಂದ ಹಾದಿ.
ಮತ್ತೇನ್ ಮಾಲಕ ಹಿಂಗ್ ಕೂತಿಲ್ಲ, ಏನ್ ಮಾಡಿದೆ ಗೌಡ ಹೇಳಿದ?
ಬಾ ಯಮ್ನೆ, ಬಾ ಕುಂದ್ರ ಬಾ.
ಕುಂದ್ರೋದಾಯ್ತು ವಾ, ಗೌಡ್ ಹೇಳಿದ ಏನ್ ಮಾಡಿದೆ?
ಯಮ್ನೆ, ಗೌಡ್ ಹೇಳಿದೆಲ್ಲ ವಿಚಾರ ಮಾಡೀನಿ.
ಹ್ಮ್
ಅಂದಂಗ ಒಂದು ಮಾತು ಕೊಡ್ತೀಯ ನೀ ನನಗೆ?
ಒಂದ್ ಯಾಕಕ್ಕ ನಿನ್ ಕಾಲಾಗ ನೂರ ಎಂಟು ಕೊಡ್ತೀನಿ, ಕರೆ ಗೌಡ್ ಹೇಳಿದ ಹೊಟ್ಟೆ ತಪ್ಸಾಕ್ ಹೋಗ್ಬೇಡ ನೋಡಿ ನೀ.
ಈ ಮಾತ ನನಗ ನಿನಗ ಗೌಡಗ್ ಬಿಟ್ಟು ಮೂ ನಾಲ್ಕನೇದವ್ರಿಗೆ ಗೊತ್ತಾಗಬಾರ್ದು ಯಮ್ನೆ.
ತಳ ನೀ ಹೇಳ್ದಂಗ ಮಾಡ್ತೀನಿ ಅಂದ್ರೆ ಗೌಡಗ ಒಪ್ಕೊಂಡಿ ಅಂದಂಗ ಆಯ್ತು ನೀ. ಆಯ್ತು ತಳಕ, ನೀ ಹೇಳ್ದಂಗ ಮಾಡ್ತೀನಿ ಅಂದಂಗ ನಿನ್ನ ಗಂಡ ಎಲ್ಲಿ ಹೋಗ್ಯಾನ?
ಅವಂಗ ಕೆಳಗಿನ ಪಟ್ಟಿ ಕಳ್ಸ್ಯಾನ ಗೌಡ, ಪಾಲ್ ತಿರುವಿ ಬಾ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಇದು ವಿಷಯ ನನ್ನ ಗಂಡಗಿರ್ ಕಿವಿಗೆ ಬಿತ್ತು ಯಮ್ನೆ, ಯಾರು ಉಳಿಯಂಗಿಲ್ಲ ಇದ್ರೊಳಗ.
ಆಯ್ತು ತಳಕ, ಹಂಗೆ ಮಾಡ್ತೀನಿ. ಹೋಗಿ ವಿಷಯ ಗೌಡಗ್ ಮುಟ್ಟಿಸ್ಬಿಡ್ಲಿ.
ಹಾ, ಗೌಡಗ್ ಹೇಳಿ ಹೋಗಿ.
ಹೋಗಿ ಬರ್ಲಾಕ ಆಯ್ತ್ರ.
ಹೋಗಿ ಬಾ ಯಮ್ನೆ, ಹೋಗಿ ಬಾ.
ಅಲ್ಲ, ಕೀಲಿ ಯಾಕೆ ಎಲ್ಲಿ ಹೋದಳಕಿ? ನಾರ ಕೆಳಗಿನ ಹೊಲದ ಕೆಲಸ ಮುಗಿಸ್ಕೊಂಡ್ ಬನ್ನಿ. ಇಲ್ಲಿ ಮಾಲಕನ ಮನೆಗೆ ಹೋಗಿರ್ಬೇಕು, ಅಲ್ಲೇ ಹೋಗ್ತೀನಿ.
ಗೌರಿ ಬಾಯ್ಲಿ, ಏನೋ ಹೊಲಕ್ಕೆ ಹೋಗಿ ನಂದಿದ್ಲೆ, ಟಮಾಟಿ ನೋಡಕ್ಕೆ ಹೋಗಿ ಬರೋಣ.
ಹಾಂ, ಹೋಗಿ ಬರೋಣ್ರಿ.
ಗಾಡಿ ಹೋದಾನವ, ಯಮನೆ ಗಾಡಿ ಹೋದಾನ.
ರೀ, ನೀವು ಹಗಲೆಲ್ಲ ಯಮನಪ್ಪ ಗಾಡಿ ಯಾಕೆ ಕೊಡ್ತೀರಿ?
ಏ ಹುಚ್ಚಿ, ಅವ ಯಾರು ತಿಳ್ಕೊಂಡು? ಅವೇನು ಹೊರಗಿನವ? ಅವ ನಮ್ಮ ಮನಿ ಮಗ ಇದ್ದಂಗೆ. ಅವ ನಮ್ಮ ಗಾಡಿ ಒಯ್ಬೇಕಾದ್ರೆ ಅವನು ಕೆಲ್ಸಕ್ಕೆ ಹೋಗಂಗಿಲ್ಲ, ನಮ್ಮ ಕೆಲ್ಸಕ್ಕೆ ಹೋಗಿರ್ತಾನ. ನಾನು ನನ್ನ ಕೆಲ್ಸಕ್ಕೆ ಕಳಿಸಿನೂ ಹೋಗ್ಯಾನ.
ಇದ ಆಯ್ತ್ರಿ, ದಿನ ಹೊತ್ತು ಹೊಂಟ್ರ.
ಬರ್ತಾನ ಗಪ್ಪ, ಎಲ್ಲಿ ಹೋಗ್ಕಾನ? ಆಗ ಮಾ ನೋಡ ಸುತ್ತಾತಿಲ್ಲ. ನಾನು
ಒಪ್ಪಸೋದಾಗೈತ್ರಿ.
ಎಷ್ಟೊತ್ತಿಗೆ? ಹ್ಞೂ ಗಾಡಿ ಅದು ಎಲ್ಲ ಬರೋಬ್ಬರಿ ಐತಿಲ್ಲ?
ಎಲ್ಲ ಬರೋಬ್ಬರ ಐತ್ರಿ.
ಒಂದು ಕೆಲಸ ಮಾಡ ಗೌರಿ, ನೀನು ಯಮನ್ಯಾನ್ ಜೋಡಿ ತೋಟಕ್ಕೆ ನಡಿ, ಅಲ್ಲಿ ಟಮಾಟಿಗೆ ಔಷಧ ತೋಡ್ದಾನಿಲ್ಲ ನೋಡ. ಏನು ನಾವು ಒಂದಿಟ್ಟ ಒಬ್ರು ಬರೋರ್ದಾರ, ಇಲ್ಲೇ ಮೀಟಿಂಗ್ ಐತಿ.
ಯಾರು ಬರೋರ್ದಾರ್ರಿ?
ಏ ಯಾರು ಬರೋರ್ದು ಏನು ಬರೋರು ಕೇಳಬಾರ್ದ, ಮೀಟಿಂಗ್ ಐತಿ ಮುಗೀತೆ, ಹೋಗ
ಏನು ಮೀಟಿಂಗ್ ಅದ ಹೇಳ್ರಲ್ಲ.
ಹೋಗ, ನಾ ಹೇಳ್ತೇನೆ, ಅಲ್ಲೇ ಬರ್ತೀನಲ್ಲ,
ಬರ್ರಿ ಬರ್ರಿ ಗೌಡ್ರ, ನಿಮಗೆ ತೊಗೊಂಡು ಏನು ಮಾಡೋದ್ರಿ ಅದು? ಬರ್ರಿ ಬರ್ರಿ, ಹೊಲಕ್ಕೆ ಹೋಗಿ ಟಮಾಟೆ ಔಷಧಿ ಗಿಷಧಿ ಹೊಡೆದು.
ಹೋಗ ಅಲ್ಲಿರ ಟಮಾಟಿ ಕಡೆ ನೋಡು ಸ್ವಲ್ಪ, ಅವ ಔಷಧ ತೋಡ್ದಾನಿಲ್ಲ ನೋಡು ಒಂದಿಟ್ಟ, ಎಷ್ಟು ತ್ರಾಸ ಆಕತ್ ನೋಡ್ರಿ. ಹಾಂ, ನಾವೊಂದು ಯಾವ್ದಾರ ಮೀಟಿಂಗ್ ಮಾಡ್ಬೇಕಂದ್ರೆ ನನ್ನ ಹೆಂಡತಿಗೆ ಎಷ್ಟು ತ್ರಾಸ ಆಕತ್ ನೋಡ್ರಿ. ನಿನ್ನ ಬಿಟ್ಟು ಏನೂ ಮಾಡೋದಿಲ್ಲ ಅಂತೇಳಿ ನಿನ್ನ ಮುಂದೆ ನಾಟಕ ಮಾಡಿ ನನ್ನ ಮನಸ್ಸಿಗೆ ಬಂದದ್ದು ಮಾಡೋದ ನನ್ನ ಚಟ. ಹೋಗ, ನನ್ನ ಹೆಂಡತಿಗೆ ಗೊತ್ತಾಗ್ಲಾರ್ದಂಗೆ ಆ ಮಾಲಾನ ಅನುಭವಿಸಕಬೇಕು. ಇವತ್ತು ಹೊಸ ಮಾಲ ಬರತ್ತಿಲ್ಲ. ಯಾರು? ಹೇ ಮಾಲಾ ಬರ್ಲ, ಹಂಗೆ ಆಗ್ತೈತಿ, ನಡಿ ಒಳಗೆ, ಮನೆ ನಿಂದ ಇದೆ, ನಡಿ. ಹ್ಞೂ ಮತ್ತೆ ಯಾಕೆ ಇನ್ನಾದ್ರೂ ಮೋತಿ ಸಣ್ಣದು ಮಾಡೋದು ಬಿಡುವಲ್ಲಿಲ್ಲ ನೀ ಹುಚ್ಚಿ.
ಮತ್ತೇನು
ಮಾಲ ಬಾ, ಸನಿಯದಾಗ ಬಾಲ, ಇಲ್ಲಿ ತನ ಬಂದ ಮೇಲೆ ಸನಿಯದಾಗ ಬರಂಗಿಲ್ಲನ? ರೊಕ್ಕ ಏನು ಬೇಕನ?
ಬ್ಯಾಡ್ರಿ ಸಾವ್ಕಾರ, ಅದರಿಂದಂದೇ ಕಡ್ಯಾಕಾಗಬೇಕತ್ತೇಳಿ ಗಂಡ ಹೆಂಡ್ತಿ ಇಬ್ರು ದುಡಿಯಾತೇವ್ರಿ.
ಏ ಇದ್ರಾಗ ಯಾಕೆ ಋಣದ ಮಾತು ಮಾತಾಡ್ತಿ? ನಾ ಅದನ್ನಿಲ್ಲ, ನೀ ನೋಡು, ನಾ ಹೇಳ್ದಂಗೆ ನಡ್ಕೊಂಡಿ ಅಂದ್ರೆ ನಿಗೆಟ್ಟು ಕೊಟ್ಟನಲ್ಲ ರೊಕ್ಕ ಒಟ್ಟು ಮನ್ನಾ ಮಾಡ್ತಾನೆ, ಆತಿಲ್ಲ?
ಆಯ್ತು ಹೇಳ್ರಿ,
ನಾ ಹೇಳ್ದಂಗೆ ನಡ್ಕೋತಿಲ್ಲ?
ನಡ್ಕೋತೀನಿ.
ನಡ್ಕೋತಿ?
ಹಾಂ ರೀ.
ಮತ್ತೆ
ಸಾವ್ಕಾರ, ಸಾವ್ಕಾರ, ಸಾವ್ಕಾರ,
ಹೇ ಹೇ ಬಾರೋ, ಯಾಕೆ ಏನು ಕೊಳೆ ಬಿದ್ದಿತ್ತಾನ?
ನನ್ಗೇನು ಕೊಳಂಬ ಬೀಳ್ತದ ರೀ ಸಾವ್ಕಾರ, ನಿಮಗೆ ಕೊಳಂಬ ಬಿದ್ದದ. ನಾನು ಹೆಂಡತಿಗೆ ತಂದು ಮನ್ಯಾಗ ಇಟ್ಕೊಂಡು ಕೂತೀರಿ.
ಏ ನನಗೇನು ಕೊಳೆ ಬೀಳ್ತಾಳೋ, ಮನ್ಯಾಗ ಕೆಲಸ ಇತ್ತು ಬಾರೋ ಮಾತಾಡೋದು ಹೇಳೀನಿ.
ಮನ್ಯಾಗ ಕೆಲಸ ಇದ್ರ ಬಾಗ್ಲ ತೆರೆದು ಕೆಲಸ ಮಾಡಬೇಕು, ಬಾಗ್ಲ ಮುಚ್ಚೇನು ಕೆಲಸ ಮಾಡಿ ಸಾವ್ಕಾರ ನೀ?
ಏ ಬಾಗಿಲ ಹಾಕೋದಕ್ಕೆ ಬಾಗಿಲ ತೆರೆದು ಮಾತಾಡೋದಕ್ಕೆ ಏನಾಯ್ತು?
ನಿಮ್ಮ ಜೋಡಿ ಮಾತಿಲ್ಲ, ನಾನು ನಾನು ಹೆಂಡತಿ ಜೋಡಿ ಮಾತದ.
ಏ ನನಗೆ ಬಟ್ ತೋರಿಸಿ ಮಾತಾಡಬೇಡ, ಬಟ್ ತೋರಿಸಿ ಮಾತಾಡ್ತೀಯ ಮಗನ.
ಊರಾಳು ಗೌಡನ ನನಗೆ ಬಟ್ಟು ತೋರಿಸಿ ಮಾತಾಡೋರು ದೊಡ್ಡವಾಗಿಬಿಟ್ಟೆನೆ.
ನೀವು ಯಾತ್ರ ಸೀಮಿಗೌಡ್ರಿ, ಒಂದು ಹೆಣ್ಣು ತಂದು ಮನ್ಯಾಗ ಕೊಂಡಿ ಹಾಕೊಂಡು ಕೂತೀರಿ, ನಾಚಿಕೆ ಬರ್ಬೇಕು ನಿಮಗೆ.
ಏ ನಿನ್ನ ಹೆಂಡತಿ ರೊಕ್ಕ ತಗೊಂಡಲ್ಲ ಕೆಲಸ ಐತಿ ಮಾತಾಡ್ಬೇಕಂತೇಳಿ ಕರ್ಸಿನ, ಎನ್ನಿನ ಒಳಗೆ ಹಾಕೊಂಡು ಕುಡ್ಲಾಕ ನಾನು ಮಳ್ಳ ನನ್ನ ಮಗ ಅಲ್ಲ.
ನೀವು ಎಷ್ಟು ನೀರಾಗದಿರಿ ಅಂತ ನನಗೆ ಗೊತ್ತದ, ಕಳ್ಸ್ರಿ ನನ್ನ ಹೆಂಡತಿಗೆ.
ಏ ಮಲ ಹೇಳವಂಗ ಎದ್ರ ಸಂಬಂಧ ಕರ್ಸೈತಿ ನಿನ್ನ ಗಂಡಗೆ ಹೇಳ ಹೇಳ ಹೇಳ.
ರೀ ಸೌಕಾರ ರೊಕ್ಕ ಕೊಟ್ಟಿದ್ರ ಅದೇ ಲೆಕ್ಕ ಮಾಡಕ್ ಬಂದಿದ್ದೆ ರೀ, ಎಷ್ಟು ಉಳ್ದೈತಿ ಎಷ್ಟು ಇಲ್ಲ ಅಂತ ಹೇಳಿ.
ಅಲ್ಲ, ಬಂದಿನ ನಾಲ್ಕು ದಿವಸ ಆಗಿಲ್ಲ, ಲೆಕ್ಕ ಕೇಳ್ತಾನ ಮಾಲಕ. ಲೆಕ್ಕ ಲೆಕ್ಕ ಕೇಳಬೇಕು, ನನಗೆ ಕೇಳಬೇಕು, ಮನಿ ಯಜಮಾನ ನಿನಗೇನು ಲೆಕ್ಕ ಕೇಳ್ತಾನ?
ಏ ರೊಕ್ಕ ನಿನ್ನ ಹೆಂಡತಿ ಕೈ ಕೊಟ್ಟನ, ನಿನ್ನ ಕೈ ಕೊಟ್ಟಿಲ್ಲ, ಬಿದ್ದಿದ್ಲೆ ಕಿಸ್ಕೊಂಡ.
ಗೊತ್ತದ ಸಾವ್ಕಾರ, ನೀ ಎದಕ್ಕೆ ರೊಕ್ಕ ಕೊಟ್ಟಿದ್ದೆ ಅನ್ನೋದು ನನಗೆ ಗೊತ್ತದ. ಏ ಬಾರ,
ಏ ಏನು ಲೆಕ್ಕ ನೀನು ಕೇಳ್ಬೇಕಲ್ಲ ಮಗನ?
ನನಗೇ ಕೇಳ್ಬೇಕು, ಮತ್ತೆ ಯಾರಿಗೆ ಕೇಳ್ತೀರಿ ಲೆಕ್ಕ?
ಹಾ ನಿನಗ ನಿನಗ ಕೇಳ್ತಾನ ನಿನಗ ಕೇಳ್ತಾನ ಏನ ಹಂಗೂ ಅಂದಿದಿ ಹಿಂಗೂ ಅಂದಿ, ನಿನ್ನ ಹೆಂಡತಿನ ಬಿಟ್ಟು ಹೋಗು, ನನ್ನ ರೊಕ್ಕ ಮುಟ್ಟಿಸೋಗ. ಏ ನಡಿ ಮಾಲ.
ಸಾವ್ಕಾರ, ಇದ್ರ ಪರಿಣಾಮ ಬೇರೆನೇ ಆಗ್ತದ, ಹುಷಾರಾಗಿರು.
ಏನಾಕತ್ತೋ ಏನಾಕತಿ ಏನು ಮಾಡಂಗದಿ? ರೊಕ್ಕ ಕೊಟ್ಟನೆ ರೊಕ್ಕ ಕೊಟ್ಟನು, ರೊಕ್ಕದ ಲೆಕ್ಕ ಕೇಳಕತ್ತನ. ಲೆಕ್ಕ ಕೇಳಕತ್ರಿ ನಿನ್ಗೆ ಉಳ್ದಂಗ ಆತಲ್ಲ.
ರೊಕ್ಕ
ಹಾಂ, ಹಿಂದೆ ಹಂಚಿ ಮೆ ಹಸಿ ಮೆಣಸಿಕಾಯಿ ಇಟ್ಟಂಗೆ ಆಗಿರ್ಬೇಕು ನನಗೆ ರೊಕ್ಕ.
ನಿನ್ನ ರೊಕ್ಕ ನಿನ್ನ ರೊಕ್ಕ ಮೂರು ದಿನದಾಗ ನಿನ್ನ ರೊಕ್ಕ ತಂದು ಕೊಡ್ತೀನಿ.
ತಗೊಂಡು ಬಾರೋ, ಮೂರು ದಿನ ಇಲ್ಲೇ ಇರಲಿ ನಿನ್ನ ಹೆಂಡತಿ, ತೊಗೊಂಡು ಬಾ. ತಂದು ಕೊಟ್ಟು ರೊಕ್ಕ ಕೊಟ್ಟ ನಿನ್ನ ಹೆಂಡತಿನ ಕರ್ಕೊಂಡು ಹೋಗು. ನಾಟಕ ಮಾಡ್ತೇನೆ ಮಗನ. ತಿಲ್ಲಾಕ ನುಚ್ಚಿಲ್ಲ ಮಕ್ಕಳಿಗೆ ಸೊಕ್ಕ ಕೇಳ್ಬೇಕಾರ ಎಟ್ಟು ಬೇಕಾದಟ್ಟೈತಿ. ಏನೋ ಮಗನ, ಊರ್ ಗೌಡನ ಮುಂದೆ ನಿಂತು ಮಾತಾಡತ್ತು ದೊಡ್ಡವನಾಗ್ಬಿಟ್ಟೆ. ಹಾಂ, ದೊಡ್ಡವನ್ ಬೇಗುತ್ತ ನನಗೆ ಮಾತಾಡ್ತೆ ಮಗನ?
ರೀ ಗೌಡ, ನನಗ ನನ್ನ ಗಂಡ ಎಂಥವನೇ ಇರ್ಬೋದ್ರಿ, ನನ್ನ ಗಂಡ ಕೈ ಎತ್ತು ಅಧಿಕಾರ ನಿಮಗಿಲ್ರಿ.
ಹೇ ಸುಮ್ಕೊಂಡ್ರಿ ನೀ.
ನನ್ನ ಗಂಡಗೆ ಯಾಕೆ ಕೈ ಎತ್ತೀರಿ?
ಏ
ನೀವ್ ಯಾರ್ರಿ ನನ್ನ ಗಂಡ ಕೈ ಎತ್ತಾಕ?
ಹೇ ಹೇ ಮಲ, ನಾನು ನಿನ್ನ ಗೌಡ, ನಿನ್ನ ಗಂಡ ನೋಡಿದ್ರೆ
ನೀ ಊರಿಗೆ ಗೌಡ ಇದ್ದಿರ್ಬೇಕು, ನನ್ನ ಗಂಡನೇ ನನಗ ರಾಜ್ಯ. ಇದೊಂದ್ ನೆನಪಿರ್ಲಿ. ನಿನ್ ರೊಕ್ಕ ನಿಂತ ಜಾಗದಾಗ ಹೋಗ್ಯಾಟ ಕೆಪಾಸಿಟಿನೂ ಐತಿ ನಮಗೂ.
ಏ
ಬಡವ್ರಂತ ಕೀಳಾಗಿ ನೋಡ್ಬೇಡ ಗೌಡ.
ಮಳ್ಳಿ ಹೆಂಗ ಸ ವಿಚಾರ ಮಾಡ. ರೊಕ್ಕ ಕೊಟ್ಟನ ನಿನ್ನ ಗಂಡಗೆ ಹೊಡ್ಯಾನ, ನಿನಗೆ ಹೆಂಗೆ ಬೆಂಕಿ ಬಿತ್ತಲ್ಲ, ನಾ ಗಸ ಗಸ ರೊಕ್ಕ ಕೊಟ್ಟನು, ರೊಕ್ಕ ಒಗದ ಮಾತಾಡ. ಅಲ್ಲಿ ತನ ಒಳಕೊಂಡ್ರೆ ನಡಿ. ಏನು ಹೇಳ್ತಾನ? ಭಾಳ ತಿಂಡಿಲಿ ಮಾತಾಡತ್ತಿಲ್ಲ, ರೊಕ್ಕ ತಗೊಂಡು ಬಂದು ಮಾತಾಡ ಮಗನ.
ಗೌಡ್ರ, ಇದ್ರಾಗ ನಿಮ್ಮದು ತಪ್ಪಿಲ್ಲ, ನಾನು ಹೆಂಡ್ತಿದ್ದು ತಪ್ಪಿಲ್ಲ, ತಪ್ಪು ನಂದದ.
ಹಾ ಬಟ್ ಮಾಡಬೇಡ.
ಯಾಕಂದ್ರೆ ಕುಡಿಯೋ ಚಟಕ್ಕಾಗಿ ನಾ ಹಾಳಾಗಿನಲ್ಲ, ಇದ್ರ ಪರಿಣಾಮ ನಾನೇ ಉಣ್ಬೇಕು. ಗೌಡ್ರ, ಮೂರು ದಿವ್ಸ ಟೈಮ್ ಕೊಡ್ರಿ, ನಿಮ್ಮ ರೊಕ್ಕ ತಂದು ಕೊಡ್ತೀನಿ.
ಹ್ಞೂ ಓಹೋ
ಆದರೆ ಇಂಥ ನೀಚ ಕೆಲ್ಸಕ್ಕೆ ನೀವು ಮಾತ್ರ ಇಳ್ಳಕ್ಕೆ ಹೋಗ್ಬೇಡ್ರಿ.
ನೀವ್ ಯಾಕೆ ಕೈ ಮುಗಿತೀರಿ? ಮೂರ್ ದಿನ ಯಾಕೆ ಟೈಮ್ ತಗೋತೀರಿ? ಈಗಿಂದ ಈಗ ಒಗದ್ ಬಿಡೋಣಂತ ಅವ್ರ ಮಾರಿ ಮ್ಯಾಗ.
ಮಾಲಾ, ಏನು ಮಾತಾಡತಿ
ಏನ್ ಮಾತಾಡತ್ತಿಲ್ಲ. ನನ್ನ ಗಂಡಗ್ ನೀವು ಕೈ ನೀವು ನಂಬಿರ್ಬೇಕು.
ನೀನು? ಎಷ್ಟು ನಂಬಿನಲ್ಲನ?
ಗಂಡನ್ ತನ ಕೈ ಎತ್ತೀರಂದ್ರ ನಾ ನಿಮ್ಮನ್ನ ಬಿಡಂಗಿಲ್ರಿ. ಯಾ ಹೆಣ್ಣು ಸಹಿಸಂಗಿಲ್ಲ ಗಂಡ ಕೈ ಎತ್ತಿದ್ರಿ ಇನ್ನೊಂದು ಗಂಡಸ. ಇದೊಂದು ತಿಳ್ಕೊರಿ ಗೌಡ್ರ.
ಎಷ್ಟದ ನಿಮ್ದು ಲೆಕ್ಕ? ಈಗಿಂದ ಈಗ ಲೆಕ್ಕ ಮಾಡ್ರಿ.
ನನ್ನ ರೊಕ್ಕ ತಗೊಂಡು ನನಗ ಸವಾಲ್ ಹಾಕೊಂಡ್ರೆ ಮಕ್ಕಳ್ರೆ. ಏ ಬಡು ಬಿಕಾರ್ ನನ್ನ ಮಕ್ಕಳೇ ನೀವು.
ನಾವ್ ಬಡವ್ರ ಇರ್ಬೋದ್ರಿ, ಲೆಕ್ಕ ಬಿಟ್ಟಿಲ್ಲ, ಲೆಕ್ಕ ಹಿಡ್ದೆ ಅದೇವು. ಇದೊಂದು ತಿಳ್ಕೊರಿ ನೀವು.
ಇಲ್ಲಿ ಮುಟ್ಟಿ ಮಾತಾಡೋದು ಒಳಗೆ ಮುಟ್ಟಿ ಮಾತಾಡಿದ್ದೆ ಅಂದ್ರ ಆ ಸುಖಾನ ಬೇರೆ ಇರ್ತಿತ್ತ. ಇವತ್ತು ನಿನ್ನ ಗಂಡನ ಮೇಲೆ ಕೈ ಎತ್ತಿದ್ದಕ್ಕೆ ನನ್ನ ಮುಟ್ಟಿ ಮಾತಾಡಂಗಾಗಲ್ಲ. ಏ ತಗೊಂಡ್ ಬಾರ ರೊಕ್ಕ, ತಗೊಂಡ್ ಬಾ ರೊಕ್ಕ, ಕೊಟ್ಟು ಹೋಗ.
ಮೂರು ದಿವ್ಸ ಟೈಮ್ ತೊಗೊಂಡೇನಿ ರೀ ಗೌಡ್ರ, ಮೂರು ದಿವ್ಸ ಬಿಟ್ಟು ನಿಮ್ಗೆ ರೊಕ್ಕ ಕೊಡ್ತೀನಿ.
ಹಾ ಮೂರು ದಿವಸ ತನ ನಿನ್ನ ಹೆಂಡತಿ ಇಲ್ಲೇ ಇರಲಿ. ನಡಿ ಒಳಗ, ನಡಿ ಒಳಗೆ ನಡಿ.
ನೋಡ್ರಿ ನೋಡ್ರಿ ಗೌಡ್ತಾರ, ನೋಡ್ರಿ ಗೌಡ್ರ, ಏನಾಗೈತ್ರಿ ಹಿಂಗ್ಯಾಕ್ರಿ?
ಏನಿಲ್ಲ ಅದು. ಏ ನೀ ಯಾಕೆ ಲಘು ಬಂದೆ? ನಾ ಬರೋಕ್ಕಿಂತ ಮೊದಲು ಯಾಕೆ ಬಂದೆ ಹೇಳು?
ಹಾ ನೋಡ್ರಿ ಗೌಡ್ತಾರ, ಎದಕ್ ಕಳ್ಸ್ಯಾರ ಒಂದು ಗೊತ್ತಾಯ್ತಿಲ್ರಿ ಈಗ ನಿಮಗೆ?
ಬಾಯ್ ಕಡೆ ಬಾ. ಅದು ಏನಾತಂದ್ರೆ ನಿನಗೇನು ಹೇಳಿ ನಾ ಅಲ್ಲಿ ಹೊಲಕ್ಕೆ ಬರ್ತಾನೆ ತಿಳಿನಿಲ್ಲ.
ಇಲ್ಲಿ ಏನಾಗೈತಿ?
ನೀವು ಹೋಗಿ ಒಳಗೆ, ನೀವು ಒಳಗೆ ಹೋಗು.
ಅಲ್ಲ ಇವ್ರೆಲ್ಲ ಯಾರು? ಈಕಿ ಯಾಕೆ ನಿನಗೆ ಹೊಡ್ಯಾಕತ್ತಾಳ?
ಯಾವಾಗ ಹೊಡಲ್ಲ?
ಈಗ ಹೊಡೆದ?
ಏ ಹುಚ್ಚಿ,
ಇದೇಗೆ ಗೌಡ್ರ ಮುಚ್ಚಿಡಬೇಡ್ರಿ, ಇದೇಗೆ ಹೊಡೆದ್ರ ಮಾಲ ಹೊಡೆದಿಲ್ಲ ಹೇಳೋ ನೋಡೋಣ ನೀ.
ಯಾಕೆ ಹೊಡೆದಿವ ನೀ ನನ್ನ ಗಂಡಗ?
ನಿನ್ ಗಂಡ ಏನ್ ತಪ್ಪು ಮಾಡ್ಯಾನ ಕೇಳ ಮೊದಲು.
ಏನಾಯ್ತು?
ನಿನಗೆ ಗೊತ್ತಾಗೋದಿಲ್ಲ, ಒಳಗೆ ಹೋಗು. ನಿನಗೆ ಗೊತ್ತಾಗೋದಿಲ್ಲ, ಹೋಗ.
ನೀವ ಏನಾಗೈತೆ ಅಂತ ಹೇಳ್ರಿ ನನಗೆ.
ನಾ ಹೇಳ್ತಾನು ಹೋಗ.
ನಾ ಹೋಗುದಿಲ್ಲ ಒಳಗೆ, ಏನಾಗೈತೆ ಅನ್ನೋದು ಹೇಳ್ರಿ.
ಅವರು ನಮ್ಮ ನಮ್ಮ ಹೊಲ್ದಾನ ಹಾಳು ಮನುಷ್ಯರು, ಅವ್ರಿಗೆ ನನಗೆ ವ್ಯವಹಾರ ಐತಿ.
ಆಳ್ ಮನುಷ್ಯರು ನಿನಗೆ ಎದಕ್ಕೆ ಹೊಡಿತಾರ?
ಹೊಡೆದಿಲ್ಲ, ಹೋಗ ಒಳಗೆ ಹೋಗ.
ನಾ ನೋಡಿದ ಸುಳ್ಳ?
ಮಾಡೋದು ಹೇಸಿತನ ಕೆಲಸ ಮತ್ತು ಫೋಜ್ ಬೇರೆ ಫೋಜ.
ಏ ಜಟ್ಟಪ್ಪ, ಯಾಕ ನಮ್ ಗೌಡ್ರಿಗೆ ಯಾಕೆ ಹಂಗ ಮಾತಾಡತೀನಿ? ನಾ ಮನ್ಯಾಗ ಅನ್ನ ತಿಂದಿದ್ದಿ, ಋಣ ಇಲ್ಲ ನಿನಗ?
ಗೌಡ್ತಿ, ನಿನ್ನ ಮನ್ಯಾಗ ಅನ್ನ ತಿಂದದ ಋಣ ನನ್ನ ಮನೆದಾಗ ಅದ. ಆದ್ರೆ ನಿನ್ನ ಗಂಡ ನನ್ನ ಹೆಂಡ್ತಿ ಮಕ್ಕನ್ನ ಹಾಕ್ಯಾನ. ಇವ ಎಂಥ ಸಾವ್ಕಾರ. ಬರ, ನಿನ್ನ ರೊಕ್ಕ ಮೂರು ದಿನದಾಗ ತಂದು ಒಗಿತೀನಿ ಅಂತ ಹೇಳಿ ಮೂರು ದಿನದಾಗ ತಂದು ಒಗಿತೀನಿ. ನಿಯತ್ತಾಗಿರೋದು ಕಲ್ಕೋ.
ಏ ನೀ ಯಾಕೆ ಬಂದು ಹೊಲದಿಂದ?
ಯಾಕ್ರಿ ಏನ್ ಅನ್ನಕತ್ತಾನ ಒಂದಿರ್ ಕರೆ ಏನ?
ಏನಿಲ್ಲ, ಅದು ಏನಾಗೈತೆ ಅಂದ್ರೆ ಅವ ಕುಡಿತಾನ, ಕುಡಿದ ನಿಷೇಧಾಗ ಯಾಕಂದ್ರೆ ಮಾತಾಡ್ಲತೈತಿ.
ಏ ಬಿಡ್ರಿ, ಅಲ್ಲೇನೆ ಯಾಕಡ್ರಿ ಮಾತಾಡ್ತಾನ, ನಿಮ್ಮ ಚಟ ಏನು ಹಚ್ಚಿರಿ?
ಕೇಳ ಅವನು ಬೇಕಾರ, ಅವ ಕುಡ್ದಿರ್ತಾನ, ಕುಡ್ದಾಗ ಹಂಗೆ ಮಾತಾಡ್ತಾನ.
ಯಾಕೋ ಎಮ್ನ ಏನಾಯ್ತ?
ಇದು ತನ ನೋಡಿಲ್ರಿ ಹೆಂಗೆ ಬೀಳತ್ತಿದ್ ಏಟ್ ಅನ್ನೋದ್ರಿ.
ಏ ಅದ ಅವು ಕುಡಿದ ನಿಷೇಧಾಗ ಮಾತಾಡ್ಲತ್ತಿಲ್ಲ. ಹೇಳಿ ಹೇಳ ಗೌಡ್ತಿಗೆ ಹೇಳೋರು ತಿಳಿಸಿ.
ನೋಡ್ರಿ ಗೌಡ ಹತ್ತಿರಲ್ಲ ನೀವು, ಯಪ್ಪ ಬೈರಿ ಅವ್ನಿಗೆ ಇನ್ನೊಂದು ಸ್ವಲ್ಪ ನೋಡ್ರಿ, ಇದೇಗೆ ನೋಡ್ರಿ ಇದೇಗೆ ಹೆಂಗೆ ಬೀಳತ್ತಿದ್ ಏಟ್ರಿ ಅನ್ನೋದ್ರಿ.
ಏ ಯಾಕಾಡಿ ಮಾತಾಡತ್ತಿ ಓ ನನ್ನ?
ಏ ಬಿಡ್ರಿ, ಯಾರಾದ್ರೂ ಹಿಂಗೆ ಮಾಡಿ ಮನಿ ಅಳಗಾಲ ಬಿಡ್ರಿ ನೀವು. ತೀರಾ ಏನ್ರಿ ಐತನ ಏನು ಹಂಗ್ರಿ ತೀರಾ ಏನು?
ಏ ಯಮನೆ ಯಾಕು ಹೇಳೋದು ಮರ್ತೇನ?
ಏ ಅದು ಏನು ಬೆಲ್ಲ ಬಿಟ್ಟಿನ್ರಿ ಅಂತ ವಿಷಯನೇ ಈಗ.
ಏನ್ ಹೇಳಾಕತ್ತೀರಿ ಅವಂಗ ಹೋಗಿ ಅಲ್ಲಿ?
ಏನಿಲ್ಲ, ಅದು ಅದ ಹೇಳಿಲ್ಲ, ಅವ ಕುಡ್ದು ನಿಷೇಧ ಬೇಕಾರ.
ನೀವ ಸುಮ್ಮಿರ್ರಿ. ಏನ್ ಹೇಳಾಕತ್ತೀರ ಎಮ್ನೆ ನೀ?
ಅಲ್ರಿ ಗೌಡ್ತಾರ, ನಿಮ್ಮ ಗೌಡ ಕಚ್ಚಾಗ ಪಚ್ಚಿದ್ದಂದ್ರೆ ಈ ಕೆಲಸ ಯಾಕೆ ಮಾಡ್ತಿದ್ರು ಹೊಲಸ್ತಾನ?
ಹೌದು ಯಮ್ನಪ್ಪ, ನೀ ಹೇಳಿದ್ದ ಖರೆ ಐತಿ. ಈ ಗೌಡನ್ ಮೇಲೆ ಬಾಳ ದಿನ ಒಂದ್ ಕಣ್ಣಿಟ್ಟಿದ್ದನ, ಅದ ಈಗ ಸತ್ಯ ಆಗ್ಯದ ನೋಡು.
ನನ್ನ ನಂಬ.
ಏನ್ ನಂಬಲ್ ನೀನು?
ಅವ್ರಿಗೆ ರೊಕ್ಕ ಕೊಟ್ಟಿನಿ, ವಾರ ಮಾತಾಡಕತ್ತಿದ್ದೀವಿ, ಅರ್ಥ ಮಾಡ್ಕೋ.
ನಂಬಲ್ಲ ನಿನಗ. ಇಷ್ಟೆಲ್ಲ ಆದ್ಬಳಕ ಕಣ್ಣು ಮುಂದೆ ನಿನಗೆ ಒಟ್ಟೆ ನಂಬಲ್ಲ, ಇನ್ನು ಮುಂದೆ ಅದ ನಿನಗ.
ಗೌಡ್ರ, ಇವತ್ತು ಆನಂದ ಆಯ್ತು ನೋಡ್ರಿ ನನಗೆ. ನಿಮ್ಮ ಮನ್ಯಾಗ ಕೆಲಸ ಮಾಡಿದಕ್ಕೂ ಇವತ್ತು ಆನಂದ ಆಯ್ತು ನನಗೆ.
ಅಂದ್ರೆ ನನಗೆ ಬೈಲಕತ್ರ ನನಗೆ ಯಾರೇ ಬಡವ್ರ ಅನ್ನಂದನ.
ಏ ಹಂಗಿಲ್ರಿ, ಇವತ್ತು ನನಗೆ ಭಾಳ ಸಂತೋಷ ಐತಿ, ನಾ ಹೋಗಿ ಬರ್ತೀನಿ ರೀ.
ಹೋಗಲೇ ಹೋಗ, ನಿಮ್ಮಂಥ ವಿಶ್ವಾಸಘಾತಕರಿದ್ರೆ ಏನು ಮಾಡೋದು? ನಡಿ, ನನ್ನ ಮಾತು ಕೇಳು, ನಡಿ ಒಳಗೆ.
ಹ್ಮ್ ನಾ ಒಳಗ ನಾ ಒಳಗ್ ಬರೋದಿಲ್ಲ ಗೌಡಪ್ಪ. ನಿನಗ ಎಲ್ಲಿ ಒಳಗೆ ಹಾಕಿಸ್ಬೇಕಲ್ಲ ಅಲ್ಲಿ ಒಳಗೆ ಹಾಕಿಸ್ತಾನ. ಹಿಂಗ ರೊಕ್ಕದ ಹತ್ರ ಎಷ್ಟು ಮಂದಿ ಹೆಣ್ಮಕ್ಳ ಜೀವನ ಹಾಳು ಮಾಡಿದೀನಿ. ನಿನಗೆ ಎಲ್ಲಿ ಮನಗಿಸ್ಬೇಕಲ್ಲ ಅಲ್ಲೇ ಮನಗಿಸ್ತನ. ಮನಗಿಸ್ಲಿಲ್ಲ ಅಂದ್ರ ನನ್ನ ಅಪ್ಪನ ಮಗಳ ಅಲ್ಲ.
ಗೌರಿ, ರೊಕ್ಕದ ಅಂತೇಳಿ ಆಳು ಇಟ್ಕೊಂಡ್ರೆ ಆಳನ್ನು ಕೈ ಕೊಡ್ತು. ಒಂದಲ್ಲ ಎರಡು, ಎರಡಲ್ಲ ಮೂರು ಮದುವೆ ಮಾಡ್ಕೊಂಡ್ರೆ ನನ್ನ ಹೆಂಡತಿಗೆ ವಿಷಯ ಗೊತ್ತಾತು. ಅವನು ಆ ಮಂಗ್ಯನ ಮಗ ಯಾವ ಮುಹೂರ್ತಲೆ ನನ್ನ ಮನೆಗೆ ಬಂದು ಏನೋ ಎಲ್ಲ ಇಟ್ಟು ದಿನ ಇಟ್ಟು ದಿನ ಗೋಳೆ ಮಾಡ್ಕೊಂಡು ಬಂದದ್ದೆಲ್ಲ ಸತ್ಯನಾಶ ಆಗಿ ಹೋಗ್ಬಿಡ್ತಾನೆ ಮರಿ. ಮಾಡಬಾರ್ದು, ರೊಕ್ಕದ ಅಂತೇಳಿ ಸೊಕ್ಕಿಲಿ ಮೆರಿಬಾರ್ದು. ಅದಕ್ಕೆ ಹಿರಿಯರು ಹೇಳ್ತಾರೆ, ರೊಕ್ಕಿದ್ದವ ಭಾಳ ದಿನ ಬದುಕುದಿಲ್ಲ ಅಂತ. ನಮ್ಮ ತಾಯಿ ತಂದೆ ಗಳಿಸಿಟ್ಟಾರ ಅಂತೇಳಿ ನಾವು ಏನೇನೋ ಮಾಡಿದ್ರೆ ನನ್ನ ಪರಿಸ್ಥಿತಿ ಹಿಂಗೆ. ಒಬ್ಬರು ಒಬ್ಬರ ಆತ್ಮ ಮರ ಮರ ಮಲಗಿಸ್ಬಾರ್ದಲ್ಲ, ಮನುಷ್ಯರಾಗಿ ನಾವು ತಿಳ್ಕೊಬೇಕು. ರೊಕ್ಕ ಐತಿ ಅಂತೇಳಿ ಸೊಕ್ಕಿನಿಂದ ಮರೆದ್ರೆ ಹಿಂಗಾಗೋದು, ಹಿಂಗಾಗೋ. ಒಬ್ಬರನ್ನ ಬಡ್ರನ್ನ ಮರ ಮರ ಮರಗಿಸಿದ್ರೆ ನಮಗೆಂದೂ ಚಲೋ ಆಗೋದಿಲ್ಲ, ಚಲೋ ಆಗೋದಿಲ್ಲ. ನನ್ನ ಗೌರಿ.